ಎಲ್ಲರಿಗೂ ಹೊರ್ತಿ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕವಾದ ಸ್ವಾಗತ. ಈ ರೈತರಿಗೆ ತಂದಂತಹ ದನಗಳ ಒಂದು ಬಜಾರ್ನಲ್ಲಿ ಯಾವ ರೀತಿ ದನಗಳ
ಎಷ್ಟು ವರ್ಷ ಐತಿ ಇದು ಹೋರಿಗೆ?
ಈ ಕೋರಿಗೆ 2 ವರ್ಷ ಆಗಿರ್ಬೇಕು.
2 ವರ್ಷ ಆಗ್ಯದ. ಹಾ, ಇದಕ್ಕೆ ನೀರ ಮೇವ್ ಯಾರು ಮಾಡ್ತಾರ?
ನಾನೇ.
ಏನೇ ಮಾಡ್ತಿ, ಹೊಡೆಯಂಗಿಲ್ಲ?
ಹ್ಞೂ.
ಹಾ, ಇದಕ್ಕೆ ಏನೇ ಹಸಿ ಮೇವ್ ಹಾಕ್ತಾರ, ಒಣ ಮೇವ್ ಹಾಕ್ತಾರ?
ಹಸಿಮೇವ.
ಹಾ ಹಾ, ನುಚ್ಚದ್ ಇಡ್ತೀರೇನು?
ಹಾಂ, ಇಡ್ತೀವಿ.
ಮತ್ತೆ ಎಷ್ಟಾದ್ರೂ ಕೊಡ್ತೀರಿ?
95 ಕೊಡ್ತೀವಿ.
ಲಾಸ್ಟ್ ನೋಡ್, ಲಾಸ್ಟ್ ನೋಡ್ರಿ ಎಷ್ಟ?
ಲಾಸ್ಟ್.
95.
ಸೂಲಾಗ್ಯದ.
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲ ಕೆಂಪದಲ್ಲ ಆಕಳ.
ಹಾಂ ಹಾಂ, ಇದು 4 ಲೀಟ್ರ್ ಹಾಲು ಹಿಂಡ್ತದೆ ರೀ.
ಎಷ್ಟ್ ಹಾಲು ಹಿಂಡ್ತದ ಇದು? ಈಗ ಏಲ್ಕಾಗ್ಯದೇನ್ರಿ? ಇನ್ನ ಎಷ್ಟ್ ದಿನ ಹೋಗ್ತದ?
ಹಾಂ, ಎಲ್ಲಿಗೆ ಆಯ್ತು, ಇನ್ನೊಂದು 8-10 ದಿನ.
ಮತ್ ಇದು ರೇಟ್ ಏನ್ ಕೊಡೋದು?
ರೇಟ 45,000 ರೀ.
45,000 ಫಿಕ್ಸ್, ಅದ್ರೊಳಗೆ ಏನ್ ಹಿಂದ ಮುಂದೆ ಸರಿಯೋದಿಲ್ಲ.
ಎಲ್ಲ ಸರ್ವನ್ರಿ ನೋಡಿ.
ಈ ಎಸಲ್ ಅದ್ರಿ?
ಈಗ ನಾಲ್ಕಲ್ಲಿ.
ನಾಲ್ಕಲ್ಲಿ ಅದ.
ಹಾಂ ರೀ.
45,000 ಬಂದ್ರ ಕೊಡ್ತೀರಿ.
ಹಾಂ ರೀ.
ಹಾ, ಇನ್ನೊಂದ್ 15 ದಿನದಾಗ ಐತದ.
ಹಾಂ, ಐತದ ರೀ.
ಈಗ ಎಷ್ಟನೇ ಸೂಲ್ ಅಂದ್ರಿ ಇದು?
ಇದು ಎರಡನೇ ಸೂಲ್ ರೀ.
ಅಂದ್ರ ಈ ಎರಡನೇದು, ಈ ಎರಡನೇದು ಐದು.
ಹಾಂ, ಇದು.
ಹಾ ಹಾ, ಮತ್ತೆ ಈ ಗುಲಾಲ್ ಒಂದ್ ಎದಕ್ ಇಟ್ಟಿರಿ ಹಿಂಗ?
ಗುಲಾಲ ಎತ್ತುಗಳು ಮಾರಾಟ ಆದ ಬಳಕ.
ಓಹೋ, ಮಾರಾಟ ಐತಂದ್ರ ಇದು ಹಚ್ಚಿ ಬಿಡೋದೇನ್ರಿ ಇದು? ಹಾ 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 ಹಾ, ಚಲೋ ಅದ, ಚಲೋ ಅದ ಬಿಡ್ರಿ. ಇವ್ರೇನ್ರಿ ತೊಗಲಿನ ಬಾರ್ ಏನ್ರಿ ಇವು?
ಹಾ, ತೊಗಲಿನ ಗೆಜ್ಜಿ ಸರ ಪಟ್ಟಾರಿ.
ಗೆಜ್ಜಿ ಸರ ಪಟ್ಟಾರಿ. ಇವು ರೇಟ್ ಏನ್ರಿ ಜೋಡಿಗೆ? ಹಾ ರೀ,
ಅದು 700.
ಬರ್ರಿ ಸೌಕರ, ಬಿಡ್ರಿ ಬಿಡ್ರಿ, ಹಿಡ್ದಿನ್ ಬಿಡ್ರಿ, ಹಿಡ್ದಿನ್ ಬಿಡ್ರಿ. ಯಾವ್ರವ್ರ ಸೌಕರ? ಬಳಗಾನವ್ರ. ಎಷ್ಟ್ ವರ್ಷದಿಂದ ರೀ ಕರ ಇದು? 2 ವರ್ಷದಿಂದ ಗುಳಿನೇ ಮಾಡಾತ್ತೀರಿ. ಇದು ಯಾವ್ದ್ರದ್ರಿ, ಯಾವ ಹೋರಿದ ಕರಾರ್ ಇದು? ಅಲ್ಲೇ ಊರಂದೆ ಏನ್ರಿ ಇದು? ಹಾ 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 ಹಾ. ಇದೇನ್ ಮಾರಾಕ್ ತಂದಿರೋ ಅಥವಾ ಏನ್ ಸುಮ್ ಅಡ್ವರ್ಟೈಸ್ಮೆಂಟ್ಗೋಸ್ಕರ ತಂದಿರೋ?
ಮಾರಾಕ್ ತಂದೀವಿ.
ಮಾರಾಕೆ ತಂದಿರಿ. ಮತ್ತೆ ಇದು ಕುಡುದ ರೇಟ್ ಏನ್ರಿ?
1 ಲಕ್ಷ.
1 ಲಕ್ಷ ಆದ್ರ ಕೊಡ್ತೀರಿ. ಮತ್ತೆ ಇದ್ರೊಳಗೆ ಏನ್ ಸರ್ಸಾಡೋದೇನ್ ಅದನ್ರಿ?
ಒಂದು 10,000 ಸರ್
10,000 ಆದ್ರ ಸರ್ಸಾಡ್ತೀರಿ.
ಹ್ಞೂ.
ಇದು ಓನ್ಲಿ ಬೀಜದ ಗುಳಿ ತಯಾರು ಮಾಡಾಕತ್ತೀರಿ ಇದಕ್ಕ.
ಹ್ಞೂ,
ಹಾ ಹಾ. ಇದು ಏನ್ ಹಸಿ ಮೇವ್ ಹಾಕ್ತಿರೋ ಅಥವಾ ನುಚ್ಚು ಗಿಚ್ಚು ಏನಾದ್ರು ಇಡ್ತೀರೋ?
ನುಚ್ಚಿಡ್ತೀವಿ ರೀ, ಹಸಿಮೇವು ಹಾಕ್ತೀವಿ ರೀ, ಎಲ್ಲ ಮಾಡಿ.
ಹೌದಲ್ರಿ. ಇದು ದಿನ ವಾಕಿಂಗ್ ಅದೆಲ್ಲ ಮಾಡಿಸ್ತೀರಿ ಇದಕ್ಕ?
ಹ್ಞೂ.
ಹಾ ಹಾ ಹಾ. ಈಗ ಬಿಡಾಕ್ ಸ್ಟಾರ್ಟ್ ಮಾಡ್ರಿ ಇನ್ನ ಇಲ್ಲೋ?
ಇನ್ನೂ ಇಲ್ಲ ರೀ.
ಇನ್ನ ಇಲ್ಲ. ಏಸಲ ಅದಂದ್ರಿ?
ಇಲ್ಲ ರೀ, ಹಲ್ಲು ಹಚ್ಚಿಲ್ಲ ರೀ.
ಇನ್ನ ಹಲ್ ಹಚ್ಚಿಲ್ಲ. ಎಷ್ಟ್ ತಿಂಗಳ ಕರೂರ್ ಇದು?
ಅದು 2.
18 ತಿಂಗಳೊಳಗ್ರಿ. ಏ ಮನಗಂಡ ತರ್ಸಿರಿ ಬಿಡ್ರಿ. ಸುಸ್ವಾಗತ. ಇವತ್ತು ದನದ ಬಜಾರಲ್ಲಿ ಯಾವ್ಯಾವ ದನಗಳ ರೇಟು ಎಷ್ಟಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ವ್ಯವಸ್ಥೆ ಎಲ್ಲ ಠೀಕ್ ಅದ ರೀ? ಹಾ ಹ್ಮ್ ಹ್ಮ್ ಹ್ಮ್. ಏನ್ ವ್ಯಾಪಾರ ಹೆಂಗ್ ನಡ್ದಾವ್ರಿ? ಹಾ ಹಾ ಹಾ. ಏನ್ ಒಂದೇ ಏನ್ರಿ ಅತ್ತ? ಹಾ, ಏನ್ರಿ ಇದು ರೇಟ? 65,000. ಯಾಕ್ರಿ ಇನ್ನೊಂದ್ ಎತ್ತ?
ಇವತ್ತು ಹೋಗಮ್ರಿ, ಇವತ್ತು ಬರ್ತೀರಿ ಏನಿಲ್ಲ?
ಯಾವ ತಾಸ್ರಿ ಎರ್ ಬಿಡ್ರಿ.
ಓಕೆ, ಎಷ್ಟ್ ದಿನ ಆಯ್ತ್ರಿ ಬಂದು?
ಬಳಗಾನವ್ರಿ. 4 ದಿವಸ ಆಯ್ತು.
ಹೆಂಗ್ ನಡ್ದಾರ ವ್ಯಾಪಾರ?
ಚಲೋ ನಡ್ದ್ರಿ.
ಮತ್ ಈ ಸಲ ಮಳಿ ಬಾಳ ಆಗ್ಯದ, ಯಾಕಂದ್ರ ಎತ್ತುಗಳು ಬೇಕಾತವ್ ಕೆಲ್ಸಕ್ಕ, ಮತ್ತ ನಡ್ದದ ಐತಿ ವ್ಯವಹಾರ.
ಹ್ಞೂ ರೀ, ಮತ್ತೆ ಏನು ಹಾಗೆ
ಹಾ, ಏನ್ ಒಂದ್ ಚಲೋ ಎತ್ತುಗಳಿಗೆ ಏನ್ ನಡ್ದದ್ರಿ ರೇಟ್ ಈಗ?
ಚಲೋ ಎತ್ತುಗಳಿಗೆ 1 ಲಕ್ಷ ಅದು ನಡ್ದವ್ರಿ ಎಲ್ಲ, 1, 1.5.
ಹಾ ಹಾ ಹಾ. ಮತ್ ಈ ಥಂಡಿ ಬಾಳ ಅದ್ರಿ ಕಾಕ, ಹೆಂಗ್ ನಡ್ದದ ಜಾತ್ರ್ಯಾಗ?
ಥಂಡಿ ಬಿಡ್ತೀರಿ ಹಂಗೆ ಹೊಸ್ಕೊಳ್ಳೋದ್ರಿ ದಿಪ್ಪಗೆ.
ಹಿಂಗತ್ತೀರಿ?
ಹೋರಿ.
ಹಾ, ಆದ್ರ ಹಿರಣ ಹಾಕತ್ತದನ್ರಿ ಜಾತ್ರಿ?
ಹಾಂ, ಬಂದ. ಏನು ಹೈರಾಣ ಇಲ್ರಿ.
ಹಾ ಹಾ ಹಾ. ಆದ್ರ ದನಗಳು ಇದ್ದಂಗ್ರಿ.
ಚಲೋ ಬರ ನಡ್ದ್ರಿ.
ಹ್ಮ್ ಹ್ಮ್. ವ್ಯಾಪಾರ ನಡ್ದದ್ರಿ. ಒಂದ್ 2-3 ದಿನ ಚಲೋ ಅದಂಗ ಕಾಣಿಸ್ತದ್ರಿ.
ಹಾಂ ರೀ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಎತ್ತುಗಳು ಇದ್ದಂಗ ರೇಟ್ ಅದ ಅಂತ ಅನ್ರಿ.
ಹಾಂ, ದನ ಇದ್ದಂಗೆ. ಎಲ್ಲ ನೀರಿನ ಅನುಕೂಲ ಮಾಡಿದಾರಿ.
ನೀರಿನ ಅನುಕೂಲ ಅದ. ಹಾ, ಸರಿ ಸರಿ ಸರಿ. ನೀರಿನ ವ್ಯವಸ್ಥೆ.
ಚಲೋ ರೀ.
ಹಾ, ಹೌದು ಹೌದು ಹೌದು.
ಇಲ್ಲಿ ಪಾಲೆ ಗಿಡಗಳು ಹಚ್ಚಾರ, ಅಗದಿ ದನಗಳು ಕಟ್ಲಾಕ ಪದ್ಧತಿ ರೀ.
ಹಾ, ಒಂಥರ ಗುಂಟು ಹೊಡಿದ ಅವಶ್ಯಕತೆನೇ ಇಲ್ಲ.
ಚಲೋ ರೀ.
ನೀವು ಹಗ್ಗ ಹಚ್ಚಿ ಗಿಡ ಕಟ್ಟಿದ್ರೆ ಸಾಕು.
ಏ ಅವಶ್ಯ ಇಲ್ರಿ ಭಾಳ ಭಾಳ.
ನೆರಳಿನ ವ್ಯವಸ್ಥೆ ಅದ, ನೀರಿನ ವ್ಯವಸ್ಥೆ ಚಲೋ ಅದಲ್ರಿ ಎಲ್ಲ.
ಹಾಂ, ಚಲೋ.
ಸರಿ ಸರಿ.
ಇಟ್ಟೆಲ್ಲ ಇರ್ಲಕ್ಕ ಆಚೆ ಕಡೆ ಇದಾರೆ ನೋಡಿ. ಅಂದ್ರೆ ಇಲ್ಲೇ ಅಂದ್ರೆ
ಎಲ್ಲಿ ತಾವು?
ನಾವು ಬಿಜಾಪುರ ಜಿಲ್ಲಾ, ತಾಲೂಕು ಬಿಜಾಪುರ, ಆಯರಿ ಊರು ನಮ್ಮದು.
ಹೌದಲ್ಲ? ಇದು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ?
ಇದು ಸುಮಾರು ಒಂದು 10-11 ವರ್ಷ ಆಯ್ತು.
11 ವರ್ಷ ಆಯ್ತು. ತಾವು ಮಾಲಕರು ಎಲ್ಲಿ ಅವರು?
ನಿಂಬಾಳ್ರಿ, ಇಂಡಿ ತಾಲೂಕು, ಬಿಜಾಪುರ ಜಿಲ್ಲಾ.
ನಿಂಬಾಳದವರು. ಇದು ಕೊಂಬ ಸವರ್ತಿರಲ್ಲ, ಇದು ಕೋಡ, ಇದು ಏನು ಪ್ರಾಬ್ಲಮ್ ಆಗಲ್ಲ?
ಏನು ಪ್ರಾಬ್ಲಮ್ ಇಲ್ಲ,
ಇದು ಸೌರಿದ ಮೇಲೆ ಇದಕ್ಕೆ ಏನಾದ್ರು ಹಚ್ಬೇಕು ಅಥವಾ ಏನಾದ್ರು ಬಿಸಿಲು ದನಗಳಿಗೆ ಜಳ ಹೋಗುದು ಅಥವಾ ಹಿಂಗ ಏನಾದ್ರು ಆಗಲ್ಲ?
ಏನಾಗಲ್ಲ ಸರ್.
ಹಾ,
ಆದ್ರೆ ಸೌರಿಂದ ಏನದ ಸರ, ಆದ್ರೆ ಚಂದಿಗೆ ಏನದ ಕೊಬ್ಬರಿ ಎಣ್ಣೆ ಸರ, ಜರ ಪ್ಲೇನ್ ಕಾಣ.
ಕೊಬ್ಬರಿ ಎಣ್ಣೆ ಹಚ್ಚದ್ರಾಯ್ತು. ಇದ್ರಿಂದ ಸೌರದ್ರಿಂದ ಏನ್ ಲಾಭ ದನಗಳಿಗೆ, ಹೆಂಗ ಏನಾಗ್ತದ ಅಂತ?
ಏನಾಗಲ್ಲ ಸರ್. ಆದ್ರೆ ಜರ ಹೆಚ್ಚಿಗೆ ಬೆಳೆದಿರದ ಅಲ್ಲ ಸರ.
ಹಾ, ಬೆಳೆದಿರ್ತಾವ, ಆಕಳುಗಳು ಸಣ್ಣನು ಕಾಣಿಸ್ತಾವ, ವಯಸ್ಸನ ಸಣ್ಣ ಕಾಣಿಸ್ತಾವ, ಚಂದ ಕಾಣಿಸ್ತಾವ.
ಹಾಂ ಹಾಂ
ಹಿಂಗಾಗಿ ಇದು ನೀವು ಕೆತ್ತಿರನಂಗಾಯ್ತು.
ಹಾಂ, ಓಕೆ ಸರ್.
ಈ ಬ್ಯಾಸಿಗೆ ಏನ್ ತೊಂದ್ರೆ ಆಗಲ್ಲ ಚಳಿಗಾಲಕ್ಕ ದನಗಳಿಗೆ?
ಏನಾಗಲ್ಲ, ಏನಾಗಲ್ಲ ಸರ್, ಏನಾಗಲ್ಲ.
ಈ ಕಣ್ಣ ನೀರ್ ಬರೋದು ಅಂತ ಏನ್ ತೊಂದ್ರೆ ಆಗಲ್ಲ? ಅಂದ್ರೆ ಇದು ಕೊಬ್ಬರಿ ಎಣ್ಣೆ ಒರೆಸ್ಬೇಕಂತೀರಿ ನೀವು, ಹೌದಲ್ಲ?
ಹಾಂ
ಹಾ, ಹಿಂಗ್ ದನಗಳು ಮತ್ತೆ ಒದಾಡ್ತಿರ್ಬೇಕಲ್ಲ ನೀವು ಕೆಲಸ ಮಾಡುವಾಗ, ಅವಾಗ ಹೆಂಗ್ ಮಾಡ್ತೀರಿ?
ಹಾಂ, ಒದ್ದಾಡ್ತೇವೆ ಸರ್. ಇದು ಏನದ ಎತ್ತ ಹಿಂಗೆ ಮಾಡಾಗ ಏನದ ಬರ್ತೈತೆ ಸರ್.
ಎತ್ತು ಹೊಡೆದಿದ್ದೆ ನಿಮಗ್ ಮಾರ್ಕ್ ಅದ ಆಕ್ಚುಲಿ.
ಹಾಂ ಹಾಂ ರೀ.
ಓ ಹಂಗಲ್ಲ. ಎಷ್ಟ್ ವರ್ಷ ಕೆಲಸ ಮಾಡತ್ತೀರಿ ಇದು?
ಇದು 10-11 ವರ್ಷ ಆಯ್ತು ಸರ್.
10-11 ವರ್ಷ ಆಯ್ತು. ಏನ್ ತಗೋತೀರಿ ಒಂದ್ ಎತ್ತಿನ ಕೊಡಿ ರೇಟ್?
ಏನು ನಾನು 100 ತಗೋತೇವೆ, 150 ತಗೋತೇವೆ ಹಿಂಗೆ.
ಅಲ್ಲಲ್ಲ, ಎತ್ತುಗಳ ಮ್ಯಾಗ ಡಿಪೆಂಡ್ ಆಗ್ತದೋ ಅಥವಾ ಹೆಂಗಂತ? ಹಾ
ಏನಿಲ್ಲ ಸರ್. ಆದ್ರೆ ಏನದ ರೈತರು ಇರ್ತಾರೆ, ತಿನ್ಸಿ ಏನು ಬೇಡ್ತೇವೆ, ತಿನ್ಸಿ ಬೇಡ ಅನ್ನೋದ ಅವ್ರು 100 ತಗೋತಾರ, 150 ತಗೋತಾರೆ.
ಹಾ ಹಾ. ರೈತರು ಎಷ್ಟ್ ಕೊಡ್ತಾರಲ್ಲ ಅಷ್ಟ್ ತಗೊಂಡು ನೀವು ಕೆಲಸ ಮಾಡ್ತಾ. ಅಷ್ಟ ಬಹಳ ಉತ್ತಮವಾದಂತ ಎತ್ತರವಾದಂತ ಗೂಳಿದೆ, ಉತ್ತಮವಾದಂತ ಮೈಕಂಠನ್ ಹೊಂದಿದೆ. ಯಾರಿದ್ರ ಮಾಲಕರು?
ಇಲ್ಲ, ನಾನೇನು ಹೆಸರು ಸೋಮ್ನಿಂಗ್, ಸೋಮ್ನಿಂಗ್ ಮಾದಣ್ಣ, ಕೆಳಗಿನ ಮನೆ, ಊರು ಬರ್ಗುಡಿ.
ಏನ್ರಿ ತಮ್ಮ ಹೆಸರು? ಹಾ ಹಾ, ಇಲ್ಲಿ ಒಂದು ಗೂಳಿದೆ, ಬರ್ಗುಡಿ ಅವರಲ್ಲ.
ಹಾಂ ರೀ.
ಎಷ್ಟ್ ವರ್ಷದಿಂದ ಸಾಕಿರಿ ಇದು?
ನಾವು 3 ವರ್ಷ ಆಯ್ತು ರೀ ಸಾಕಿ.
3 ವರ್ಷ. ಎಸಲ್ಲ ಅದ್ರ ಬಾಯಾಗ ಈಗ ದನಗಳ ಮ್ಯಾಗ ಬಿಡಾಕತ್ ಎಷ್ಟ್ ವರ್ಷ ಐತ್ರಿ ಇದಕ್ಕ?
ಈಗ ಆರಲ್ಲಿ ಐತ್ರಿ. ನಾವು ಬಿಡ್ಲಿಕತ್ತು 3 ವರ್ಷ ಆಯ್ತು ರೀ.
ಏನ್ ತಗೋತೀರಿ ಒಂದ್ ಆಕಳ ಮೇಲೆ ಬಿಡ್ಬೇಕಾದ್ರೆ ಇದಕ್ಕೆ ರೇಟ್?
1500 ತೊಗೋತೇವ್ರಿ.
1500 ತಗೊಂತೀರಿ. ನೀವೇನ್ ಅಡ್ವರ್ಟೈಸ್ಮೆಂಟ್ ತಂದಿರೋ, ಮಾರ್ಬೇಕಂತ ತಂದಿರೋ, ಅಥವಾ ಇದನ್ನ ಹೆಂಗ ಇಲ್ಲಿ ನೀವು ತಂದು ಕಟ್ಟಿದ್ದಂತ ಜಾತ್ರೆ ಒಳಗೆ?
ಇಲ್ಲ, ಜಾತ್ರೆ ಮಾಡೋ ಕಾಲಾಗ ಬೇಕು.
ಜಾತ್ರೆ ಮಾಡೋ ಸಲುವಾಗಿ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಎಲ್ಲಾ ಕಡೆ ಪ್ರಚಾರ ಆಗ್ಲಿ ಅಂತ ಹೇಳಿ ಬಂದಿದ್ದೀರಿ, ಹೌದಾ?
ಹಾಂ,
ಇಲ್ಲಿ ಯಾರಾದ್ರೂ ಬಿಟ್ಟಿದ್ರೇನೀಗ?
ನಿಂಬಳದ ಒಂದು ಏನು ಆಕಳು ಕಟ್ಟೇರಿ.
ಆಕಳ ಕಟ್ಸಿದಿರಿ, ಸರಿ.
ಮಾಸ್ ಹೋರಲ್ರಿ ಇದು?
ಹಾಂ, ಮಾಸ.
ಇದು ಯಾವ್ದ್ರದ್ದು ಮಗ ಇದು?
ಹಾಂ ಇದು ಆ ಕಡೆ ಮಹಾರಾಷ್ಟ್ರ ತಂದೀವಿ ರೀ.
ಮಹಾರಾಷ್ಟ್ರದ್ದು. ಇದಕ್ಕೆ ನೀವು ತಗೊಳ್ಳುವಾಗ ಎಷ್ಟು ಕೊಟ್ಟು ತಗೊಂಡಿರಿ?
ನಾವು 1.5 ಲಾಖ ತೊಗೊಂಡಿದ್ದೇವೆ.
ನಿಮ್ದೇನ್ ಮಾರೋದೇನ್ ಇಲ್ಲಿ ಈಗ ಪ್ಲಾನ್?
ಬತ್ತಂದ್ರೆ ಮಾರುದ್ರಿ.
ಏನಾದ್ರೂ ಕೊಡ್ತೀರಿ ಇದಕ್ಕ?
ಇದಕ್ಕೆ 2.5 ಆದ್ರೆ ಕೊಡುದ್ರಿ.
2.5 ಆದ್ರೆ ಕೊಡ್ತೀರಿ. ಸರಿ, ತಮ್ಮ ಫೋನ್ ನಂಬರ್ ಹೇಳ್ರಿ ಮಾಲಕ.
966 ರೀ, 39 88 ರೀ, 595.
966 39 88 595. ಹಾ ಏ ನಮ್ದಿನ ಏನ್ ದಿನ ಜಳಕಿಲ್ಲ, ಇನ್ನ ಜಳಕಿಲ್ಲ, ಇನ್ನ ಜಳಕಿಲ್ಲ, ಇನ್ನ ಜಳಕಿಲ್ಲ. ಸರಿ ಸರಿ, ಮಾಡ್ರಿ ಮಾಡ್ರಿ. ಏ ಮನಗಣ ತಂದಿರಲಿ ಮತ್ತೆ ಏನ್ ಆಯ್ ಮನಗಣ ಮಾಡ್ಕಟ್ಟಾಳ ಊಟಕ್ಕ. ಹಾ, ಏನ್ ಹುಳಬಾನ, ಹಿಂಡಿ, ಸಜ್ಜಿ ರೊಟ್ಟಿ, ಮೊಸರ.
ನಾ ಒಂದು ವಾರ ರೀ.
ನೋಡ್ರಿ ಆತ್ಮೀಯ ರೈತ ಬಾಂಧವರು, ತಮ್ಮ ರೈತರು ಎಷ್ಟು ಸವಿಯಾದ ಒಂದು ಆಹಾರ ಸವಿತಾ ಇದಾರೆ ಅಂತ ಹೇಳಿ ಇಲ್ಲಿ ಚಪಾತಿ ಮಾಡಿದ್ದಾರೆ ನೋಡು. ಶೇಂಗಾದ ಹೋಳಿಗೆ ತಂದಿದಾರೆ ನೋಡ್ರಿ, ಕಾಕು ಶೇಂಗಾದ ಹೋಳಿಗೆ ಕೊಟ್ಟು ಕಳಿಸಿದ್ದಾರೆ. ಹುಳಬಾನ ಜೊತೆಗೆ ಇಲ್ಲಿ ಶೇಂಗಾದ ಹಿಂಡಿ ಕೊಟ್ಟು ಕಳಿಸಿದಾರೆ. ಮುತ್ತಿ ಅಂತ ನೋಡ್ರಿ ಹಾಲ ಮೊಸರ ಕಲಿಸಿ ಹೊಡ್ಯಾಕತ್ತಾನ. ಅಲ್ಲಿ ಕಾಕ ಅಂತ ಮನಗಂಡ್ ಊಟ ನಡೆದ. ಇದಕ್ಕಿಂತ ಮೃಷ್ಟಾನ್ನ ಭೋಜನ ಯಾವುದೂ ಇಲ್ಲ. ಆಕ್ಚುಲಿ ಒಂದ್ಸಲ ದನಗಳು ಬಜಾರಕ್ ವಿಸಿಟ್ ಕೊಡ್ರಿ ನೋಡ್ರಿ. ಮೆಂತಿ ಪಲ್ಯ ಅದ, ಹಾಸ್ಯಾರ ಬಡ್ಡ್ಯಾಕ. ವಾವ್, ಇದೇನ್ ಕಾಕ ಮುತ್ತೆ ಆಯ್ ಶೇಂಗಾದ ಹೋಳಿಗೆ ನಿನ್ ಗಟ್ಟೆ ಮಾಡಿ ಕಳಿಸ್ಯಾಳೇನು? ಏ ಇಲ್ಲ, ಮುದ್ದಿ ಮಾಡಿ ಕಳಿಸ್ಯಾಳ ಇದು ಪ್ರೀತಿಯಿಂದ. ಇಲ್ಲ, ನೀ ತುಪ್ಪ ಹಾಕಿ ಒಬ್ಬನೇ ಹೊಡಿ ಮುತ್ಯ. ಹಾ, ಮೊಸರು ಗಿಸರೆಲ್ಲ ಮನಿಂದ ತಂದಿರಿ.
ಇಲ್ಲ ತೊಗೊಂಡಿರಿ.
ಇಲ್ಲ ಇಲ್ಲ,
ಹಾ, ಎಲ್ಲಿ ಅವ್ರಿ?
ಬೆಳಗಾನೂರ್ ರೀ, ಸಿಂಧಿ ತಾಲೂಕು.
ಬಳಗಾನೂರ. ಹಾ, ಹೆಂಗ್ ನಡದ್ರಿ ದನಗಳ ವ್ಯಾಪಾರ? ಇಲ್ಲ ಬರ್ರಿ ಮಾಲಕ, ಹೆಂಗ್ ನಡದ ವ್ಯಾಪಾರ?
ಚಲೋ ನೋಡ್ದಾರಿ.
ವ್ಯಾಪಾರ ಏನು ಉಪಯೋಗ ಇಲ್ರಿ, ಮಜಾ ಇಲ್ಲ.
ಹಾ, ಯಾಕ ಏನಾಗ್ಯದ?
ಅವ್ರಿಗೆ ಮಜಾ ಇಲ್ರಿ, ನಮ್ ಮಜಾ ಅದ್ರಿ.
ಹಾ ನೋಡ್ರಿ, ಇದು ರೈತರ ಒಂದು ಖುಷಿ ಖುಷಿ ಆದಂತ ವಿಚಾರ. ಅದಕ್ಕೆ ಹೇಳೋದು ದೇಶದ ಬೆನ್ನೆಲುಬು ರೈತರ ಅಂತ ಹೇಳ್ತಾರ. ಎಷ್ಟ್ ಚೆನ್ನಾಗಿ ಊಟ ಮಾಡಕತ್ತಾರ. ಇದನ್ನ ಯಾವ 5 ಸ್ಟಾರ್ ಹೋಟೆಲ್ ಹೋದ್ರು ಇಂತ ಒಂದು ಮೃಷ್ಟಾನ್ನ ಭೋಜನ ಸಿಗಲ್ಲ. ನೋಡ್ರಿ ಒಂದ್ಸಲ ನೋಡ್ರಿ ಸೌಕರ್ಯ ಎಷ್ಟ್ ಚೆನ್ನಾಗಿ ತಗೊಳ್ರಿ. ನೋಡಿ ಚೋಡ ಕಟ್ಟಿದ ಕಾಕು, ಚಪಾತಿ, ಸಜ್ಜಿ ರೊಟ್ಟಿ, ಅಣ್ಣ ಅಂತೂ ಹುಳಬಾನ ಹಿಂಡಿ ಕಲಿಸಿ ಹೊಡ್ಲಿಕತ್ತಾನ.
ಸಂತೋಣ ಚಂದ
ಈಗ ಕಾಕ ಬರೇ ಮೊಸರು ಹೊಡ್ಲಿಕತ್ತಾನ ನೋಡು. ಮತ್ತೆ ಈ ಕಡೆ ಮಾರಿ ಮಾಡ್ರಿ.
ಅಲ್ರಿ,
ಆಯ್ ಆಯ್ ಹೊಟ್ಟೆ ಯಾರಿಗೆ ತೋರಿಸ್ಬೇಡದಾಳೇನು?
ಎತ್ ಮಾರಿದ್ರಿ ಊಟ ಚೆನ್ನಾಗಿ ಮಾಡಿದ್ರ.
ಹಿಂಗಾಗ್ಯದ್ರಿ? ಇಲ್ಲ ಆಲಿ
ಮರನ್ರಿ ಎಲ್ಲ ಹೋರ್ಕರ ಮರನ್ರಿ, ಆಕಳ ಮರ ಮತ್ತೆ.
ಎಲ್ಲ ಮಾಡಿ.
ಎಟ್ಟಕ್ ಮಾರಿದ ಮತ್ತೆ ಆಕಳ 28ಕ್ಕ. ಏ ಸೂಲಿಂದಿತ್ತು? ಏ ರೊಕ್ಕ ಕೊಟ್ಟು. ಇದು ತಮ್ಮದೇನ್ ದನಗಳನ್ನ ತಂದಿರೇನು?
ಇಲ್ರಿ, ನಮ್ಮ ಲಕ್ಷಣ ಮಾಡ್ತಾವ್ರಿ ನಾವು.
ಹಾ ಹಾ, ಹೌದಲ್ರಿ. ಇಲ್ಲಿ ಮಠದಾಗ ಇರ್ತಿತ್ತಿಲ್ಲ ನೀವು ಹೊರತಾಗ?
ಇಲ್ಲ, ಅಲ್ಲಿ ಐತಿ ನಮ್ಗೆ.
ಹಾ, ಅಲ್ಲೇ ಇರ್ತೀರಲ್ಲ. ಹಾ, ನೀವು ಜಾತ್ರೆ ನೋಡಾಕತ್ತೀರಿ. ಹೆಂಗದ ಜಾತ್ರೆ?
ನಮ್ಮ ಲಕ್ಷಣದವ್ರು ಯಾರು ಬಂದಾರ ಅಂತೇಳಿ
ಹಾ ಹಾ ಹಾ, ಯಾರೇ ಬಂದಾರಂತ ನೋಡಾಕ್ ಬಂದಿರಿ. ಹಾ, ಜಾತ್ರೆ ನಡ್ದಾರ ಈಗ?
ನೋಡ್ದಾವ್ರಿ. ದನಗಳು ವ್ಯಾಪಾರ ನಡಿತಾವ, ಹಂಗೆ ಹೋಗ್ತಾರೆ.
ಹಾ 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 ಹಾ, ಥಂಡಿ ಭಾಳ ಬಿಟ್ಟದ.
ಎಪ್ಪತ್ತು ಮಾಡೋದು ಅದ್ರಾಗ ಇವತ್ತು ಮಾಡಿ ಹಾಕಿಬಿಟ್ಟದು.
ಹಾ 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 ಹಾ, ಪ್ರಸಾದ ವ್ಯವಸ್ಥೆ ಏನ್ ಮಾಡಿರಿ?
ಪ್ರಸಾದ ವ್ಯವಸ್ಥೆ ಅಲ್ಲೇ ಮಠದಾಗ.
ಹಾ, ಬರ್ರಿ, ಅಲ್ಲಿ ಗುಡಿ ಕಡೆ ಎಲ್ಲ ಪ್ರಸಾದ ವ್ಯವಸ್ಥೆ ಇರ್ತೈತಿ, ಅಲ್ಲೇ ಇರ್ರಿ.
ಅಲ್ಲೇ ಅಲ್ಲೇ ಮಾಡ್ತೇವ್ರಿ, ಗುಡಿಯಾಗೆ ಮಾಡ್ತೇವ್ರಿ.
ಹೌದಲ್ಲ?
ಹಾಂ, ಎಲ್ಲ ಆನಂದ,
ಹಾ, ಎಲ್ಲ ಚಲೋ ಅದಲ್ಲ ನೀರಿನ ವ್ಯವಸ್ಥೆ ನಿಮಗೆಲ್ಲ ಅನುಕೂಲಕ್ಕೆಲ್ಲ ಚಲೋ ಇದೆ ನಂಗೈತಿ. ಹಾ, ಆನಂದ ಅದ ಗುಡಿ ಎಲ್ಲ ಇಷ್ಟ.
ಭಾರಿ ಆನಂದ.
ಬಬಲಾದಿ ಏನ್ ಬಾಯಿ ಗುಡಿಯವ್ರಿ?
ಹಾಂ ರೀ.
ಎರಡು ಕಡೆ ಕೊಡ್ತೀರಿ? ಎರಡಕ್ಕ ಏನಾದ್ರೂ ಕೊಡ್ತೀರಿ ರೇಟ?
ಹಾಂ, 2. ಇವಕ್ಕೆ 1.80 ರೀ.
1.80. ಗಳ್ಯಾ ಗಾಡಿ ಎಲ್ಲ ಹೊಡಿತೀರಿ?
ಹಾಂ ರೀ.
ಹಾ, ಬಬ್ಲಾದೇವ್ರಲ್ರಿ? ಏನ್ರಿ ತಮ್ಮ ಹೆಸರು?
ಪೂಜೆ ರೀ.
ಪೂಜಾರಿ. ತಮ್ಮ ಫೋನ್ ನಂಬರ್ ಹೇಳ್ತೀರಿ?
0 86 ರೀ, 52 ರೀ, 038.
900 86 52 03. Final rate ಏನಾದ್ರು ಕೊಡ್ತೀರಿ ಒಬ್ರು?
38 ಫೈನಲ್ 1.5 ತಕ.
ದಿಡ್ರ ತನ ಅದಕ್ಕೆ ಹಿಂದೆ ಮುಂದೆ ಸರದಾಡೋದೇನಿಲ್ಲ.
ಇಲ್ಲ.
ಸರಿ.
ಅಲ್ಲಿ ಬರ್ರಿ ನೀವು, ಇದ್ರ ಬಲ್ಲಿ ಎತ್ತಿನ ಬಲ್ಲಿ ಬಂದು ಹಿಡ್ರಿ.
ಬಬ್ಲದೇವ್ರಿ, ಏನ್ ಹೇಳ್ತೀರಿ ಎತ್ಕೊಳ್ ರೇಟ್?
ಇವ್ರು ತೆಗಿತಿ ಏನ್ ವಿಡಿಯೋ? ಎತ್ತಿನ ತೆಗಿತೀನಿ ಕಾಣ್ತಿ ಹೆಸರು ಕೇಳ್ದ ಮಾತಾಡ.
5 ಲಾಕ್ ಹೇಳ್ತೀರಿ. ಮತ್ ಕುಡುದೇನ್ರಿ?
3 ಲಾಕ್ ಬಂದ್.
3 ಲಾಕ್ ಬಂದ್ರ ಕೊಡ್ತೀರಿ. ಏಸಲ್ಲ ಅವ್ರ ಬಾಯಾಗ ಕಡಲ್ ಸಾವನಾಗ್ಯಾವ್ರಿ.
ಕೆಡಲ್ ಸೊನಾಗ.
ಎರಡು ಕಡೆ ನಡೀತಾವ್ರಿ ಎರಡು. ಹೌದಾ? ಎಷ್ಟ್ ವರ್ಷದಿಂದ ಬರತ್ರಿ ಜಾತ್ರೆಗೆ ಇಲ್ಲಿ?
ಒಂದು 10 ವರ್ಷ.
10 ವರ್ಷದಿಂದ ವರ್ಷ ವರ್ಷ ಜಾತ್ರೆಗೆ ಬರ್ತೀರಿ. ಹಾ, ಇವಕ್ಕೇನ್ ಹಸಿ ಮೇವು ಹಾಕ್ತೀರ, ಒಣ ಮೇವು ಹಾಕ್ತೀರ?
ಎಲ್ಲಾನೇ.
ಎಲ್ಲಾನೇ ಹಾಕ್ತೀರಿ. ಇವು ಬಲರಾಮ್ ನೇಗ್ಲ, ಆಮೇಲೆ ಅದು
ಒಂದ್ ಎಟಿ ರುಂಡ ಹಾರ್ಬೇಕು.
ಹಸಿ ಕಟ್ಟಿ ಹಂಗಂದ್ರೆ ಸಿಗಲ್ಲ. ಹಸಿ ಕಟ್ಟಿ ಕಟ್ಟಿ ಚಂದ ಆಯ್ತ ಮನ್ಯಾಗ.
ಮತ್ ತೋಳದಕ್ಕಿದು.
ಬರ್ತಾವ.